ಆತ್ಮೀಯ KAS mains ಅಭ್ಯರ್ಥಿಗಳೇ, ಇಂದಿಗೆ KAS mains exam ಒಂದು ತಿಂಗಳು ಬಾಕಿ ಇರುತ್ತೆ, ಒಂದು ತಿಂಗಳು ಬಾಕಿ ಇರುತ್ತೆ. ಸೊ ಇನ್ನೂ ನಿಮಗೆ ಕಾಲಾವಕಾಶ ಬಹಳಷ್ಟು ಇದೆ. ವಿಶೇಷವಾಗಿ ಎಥಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಕಾಲಾವಕಾಶ ನಿಮಗೆ ಬಹಳಷ್ಟಿದೆ. ನಾನು ಇಡೀ ಎಥಿಕ್ಸ್ ತರಗತಿಗಳನ್ನು 6ರಿಂದ 7 ಅವರ್ಸಲ್ಲಿ ಮುಗಿಸಿದ್ದೀನಿ. 6 to 7 hours each and every ಕಾನ್ಸೆಪ್ಟನ್ನು ತೆಗೆದುಕೊಂಡಿದ್ದೀನಿ. ತದನಂತರದಲ್ಲಿ ಕೇಸ್ ಸ್ಟಡೀಸ್ನ ಸಾಲ್ವ್ ಮಾಡಿದ್ದೀನಿ, ಮಾಡೆಲ್ ಆನ್ಸರ್ಸನ್ನು ಡಿಸ್ಕಷನ್ ಮಾಡಿದ್ದೀನಿ. ಇವೆಲ್ಲವೂ ನಿಮಗೆ 6 ಟು 7 ಅವರ್ಸಲ್ಲಿ ಮುಗಿದೋಗುತ್ತೆ. ತದನಂತರದಲ್ಲಿ ಕೀವರ್ಡ್ಸನ್ನು ಹೇಗೆ ನೆನಪಿಡಬೇಕು ಅಂತ ಮೆನ್ಷನ್ ಮಾಡಿದ್ದೀನಿ, ವಿತ್ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ನಾನೇ ಖುದ್ದು ನನ್ನ ಹ್ಯಾಂಡ್ ರೈಟಿಂಗಲ್ಲಿ ಆನ್ಸರ್ಸನ್ನು ಬರೆದು 7 ನಿಮಿಷದಲ್ಲಿ ಹೇಗೆ ಬರಿಬೇಕು ಅನ್ನೋದನ್ನು ಇಡೀ ನನ್ನ ಎಥಿಕ್ಸ್ ಕ್ಲಾಸಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. I believe in practicality. Practicality ಅಂತಂದರೆ 7 ನಿಮಿಷದಲ್ಲಿ ಹೇಗೆ ಬರಿತೀರಿ ಅಂತಕ್ಕಂಥದ್ದು ಪ್ರಾಕ್ಟಿಕಲ್ ಅಂಶ. ನೀವು ಥಿಯರಿ ಅಂತಂದರೆ ಏನೆಲ್ಲ ಬರಿಬೋದು, ಆದರೆ 7 ನಿಮಿಷದಲ್ಲಿ ಏನು ಬರಿತೀರಲ್ಲ ಅದು ನಿಮ್ಮ ಫೈನಲ್ ಆಗುತ್ತೆ. ಸೊ ಎಥಿಕ್ಸ್ನ ಕ್ಲಾಸಿಗೆ ಈಗಲೂ ನೀವು ಒಂದು ಬಾರಿ ರಿವಿಷನ್ ಮಾಡ್ಬೋದು ಎಥಿಕ್ಸ್ ಕ್ಲಾಸನ್ನು. ಸೊ ಎಥಿಕ್ಸ್ ಕ್ಲಾಸಿಗೆ ಜಾಯ್ನ್ ಆಗಬೇಕಂತಂದರೆ 9620131843 call ಮಾಡಿದರೆ ನಿಮ್ಮ ಇಡೀ ಎಥಿಕ್ಸ್ ಕ್ಲಾಸನ್ನು ಆ್ಯಕ್ಸೆಸ್ ಸಿಗುತ್ತೆ ನಿಮಗೆ. ಎಥಿಕ್ಸ್ ಕ್ಲಾಸ್ ಆ್ಯಕ್ಸೆಸ್ ಸಿಗುತ್ತೆ, ವಿತ್ PDF notes ಸಿಗುತ್ತೆ, ಕೇಸ್ ಸ್ಟಡೀಸು ಸಾಲ್ವ್ ಮಾಡೋದು ಹೇಗೆ ಅಂತ ಸಿಗುತ್ತೆ. ಓಕೆ, ಸೊ ಈಗ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಕ್ಕಂಥ ವಿಚಾರ ಕೇಸ್ ಸ್ಟಡೀಸನ್ನು ಹೇಗೆ ಬರಿಬಾರದು, ಹೇಗೆ ಬರೆಯಬಾರದು ಅಂತಕ್ಕಂತಹ ಒಂದು ಅಂಶವನ್ನು ನಾನು ನಿಮ್ಮ ಮುಂದೆ ವಿತ್ ಎಕ್ಸಾಂಪಲ್ ಸಮೇತ ತಂದಿದ್ದೀನಿ. So I always believe in evidence. So ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಫಸ್ಟಿಗೆ ನಾನು ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾರಿಗೆ ಅಂತಂದರೆ ಈ ಆನ್ಸರ್ಸನ್ನು ಬರೆದಂತಹ ನಮ್ಮ KAS mains ಅಭ್ಯರ್ಥಿ, ನನ್ನ ಕ್ಲಾಸ್ನ ಸ್ಟೂಡೆಂಟ್ ಇವರು. ಭಾಳಷ್ಟು ಬಾರಿ ಹೇಳಿರ್ತೀವಿ ನಾವು ಈ ಥರ ಬರಿಬಾರ್ದು ಅಂತೇಳಿ, ಆದರೂ ಬರೆದಿದ್ದಾರೆ. ವಿಚಾರ ಏನಂತಂದರೆ, ಅಟ್ಲೀಸ್ಟ್ ಈ ಟ್ರೈ ಮಾಡಿದಾಗ ಗೊತ್ತಾಯ್ತು ಅವ್ರಿಗೆ ನಾನು ಇಲ್ಲಿ ತಪ್ಪು ಮಾಡ್ತಾಯಿದ್ದೀನಿ ಅಂತೇಳಿ. ಭಾಳಷ್ಟು ಜನ ಟ್ರೈಯೇ ಮಾಡಿಲ್ಲ, ಅದು ಅವ್ರದ್ದು ಬಹುದೊಡ್ಡ ದುರಂತ ಅಂದರೆ ಟ್ರೈ ಮಾಡಿಲ್ಲ. ಈ ಪ್ರಪಂಚದಲ್ಲಿ ಪ್ರಯತ್ನ ಮಾಡದೇ ಸೋತವರು ಜಾಸ್ತಿ ಹೊರತು ಪ್ರಯತ್ನ ಮಾಡಿ ಸೋತವರು ಯಾರಿಲ್ಲ. ಸೊ ಈ ಪ್ರಯತ್ನದ ಹಾದಿಯಲ್ಲಿ ಇರ್ತಕ್ಕಂತಹ ಈ ಒಂದು ವಿದ್ಯಾರ್ಥಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಏನಕ್ಕೆ ಅಂದರೆ ಅವ್ರಿಗೆ ಆನ್ಸರ್ಸ್ ಬರೆದ ಮೇಲೆ ಗೊತ್ತಾಯಿತು, ಓ ಇದು ಅಲ್ಲ, ಇದು ತಪ್ಪು ಅಂತ ಗೊತ್ತಾಯಿತು. ನೀವು ಏನನ್ನೂ ಬರೆಯದಿದ್ದರೆ ಏನೂ ತಪ್ಪು ಗೊತ್ತಾಗಲ್ಲ. ನೀವು ತಪ್ಪುಗಳನ್ನು ಇಲ್ಲೇ ಮಾಡಿ, ಸಾಧ್ಯವಾದರೆ ಎಕ್ಸಾಮ್ ಹಾಲ್ಗಿಂತ ಮುಂಚೆ ಹೊರಗಡೆ ಎಷ್ಟು ತಪ್ಪು ಮಾಡ್ತಾರೆ ಅಷ್ಟು ಮಾಡಿ, ಎಕ್ಸಾಮ್ ಹಾಲಲ್ಲಿ ತಪ್ಪು ಮಾಡಬೇಡಿ ಅಂತಕ್ಕಂತಹ ನನ್ನ ಒಂದು ಪ್ರಾಮಾಣಿಕ ಕೋರಿಕೆ ಅಂದ್ಕೊಳ್ಳಿ, ಬೇಡಿಕೆ ಅಂದ್ಕೊಳ್ಳಿ, ಆರ್ಡ್ರ್ ಆದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಬಟ್ ಎಕ್ಸಾಮ್ ಹಾಲಲ್ಲಿ ತಪ್ಪು ಮಾಡಬೇಡಿ. ಕೇಸ್ ಸ್ಟಡೀಸ್ 100% ಬರುತ್ತೆ. ಲಾಸ್ಟ್ ಟೈಮು ಬಂದಿತ್ತು, 2021ರಲ್ಲಿ ಬಂದಿತ್ತು, ಈ ವರ್ಷವೂ ಬರುತ್ತೆ. ಓಕೆ, ಬನ್ನಿ ಕೇಸ್ ಸ್ಟಡೀಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ನೀವು ಸರ್ಕಾರಿ ಇಲಾಖೆಯೊಂದಕ್ಕೆ ವಿಶೇಷ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ತಯಾರಿಸುವ ಕಂಪನಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಅಂದರೆ ಒಂದು ಗೌರ್ಮೆಂಟ್ ಕಂಪನಿಗೆ ನೀವು ಎಲೆಕ್ಟ್ರಿಕ್ ಸಪ್ಲೈಯರ್ ಕಂಪನಿ, ನೀವು ಒಂದು ಕಂಪನಿ ಪರವಾಗಿ ಬಂದಿರಿ, ಪ್ರೈವೇಟ್ ಕಂಪನಿ ಪರವಾಗಿ ಬಂದಿದ್ದೀರಿ. ಈ ಉಪಕರಣಗಳ ಪೂರೈಕೆಗಾಗಿ ನೀವು ಇಲಾಖೆಗೆ ಟೆಂಡರ್ ಸಲ್ಲಿಸಿದಿರಿ, ಗೌರ್ಮೆಂಟ್ ಇಲಾಖೆಗೆ ಟೆಂಡರನ್ನು ಸಲ್ಲಿಸಿದಿರಿ. ನಿಮ್ಮ ಉಪಕರಣಗಳ ಗುಣಮಟ್ಟ ಮತ್ತು ವೆಚ್ಚ ಎರಡೂ ಸ್ಪರ್ಧಿಗಳಿಗಿಂತ ಉತ್ತಮವಾಗಿದೆ. ಸೊ ನಿಮ್ಮದು ಏನಪ್ಪ ಅಂತಂದರೆ ರೇಟು ಕಡಿಮೆ, ತದನಂತರದಲ್ಲಿ ಕ್ವಾಲಿಟಿ ಜಾಸ್ತಿ. ಸೊ ಮಾರ್ಕೆಟಲ್ಲಿ ಇವೆರಡು ಭಾಳ ಇಂಪಾರ್ಟೆಂಟ್. ರೇಟ್ ಕಡಿಮೆ ಇರಬೇಕು, ಕ್ವಾಲಿಟಿ ಜಾಸ್ತಿ ಇರಬೇಕು, ಅದನ್ನು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. So you are good at both things. ಸಂಬಂಧಪಟ್ಟ ಅಧಿಕಾರಿ ಯಾರು, ಗೌರ್ಮೆಂಟ್ ಅಧಿಕಾರಿ ಏನು ಮಾಡ್ತಾ ಇದ್ದಾರೆ, ಅನುಮೋದನೆಗಾಗಿ. ಸೊ ನಿಮಗೆ ಟೆಂಡರ್ ಕೊಡಬೇಕಂದ್ರೆ ಭಾರೀ ಲಂಚವನ್ನು ಬೇಡ್ತಿದ್ದಾರೆ. ಎಷ್ಟು? 5%, 10%? ಕೇಳಿದವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಆರ್ಡರ್ ಪಡೆಯುವುದು ನಿಮಗೂ ಮತ್ತು ನಿಮ್ಮ ಕಂಪನಿಗೂ ಮುಖ್ಯವಾಗಿದೆ. ಈ ಆರ್ಡ್ರದ್ದು 100 ಕ್ರೋರ್ಸ್, ಸೊ 100 ಕೋಟಿ ಈ ಆರ್ಡರ್ ಬಂದರೆ ನಿಮ್ಮ ಕಂಪನಿ 10 ವರ್ಷ ಸರ್ವೈ ಆಗುತ್ತೆ. ಆರ್ಡರ್ ಸಿಗದಿದ್ದರೆ ಕಂಪನಿಯನ್ನು ಮುಚ್ಚಬೇಕಾದ ಪರಿಸ್ಥಿತಿ ಬರಬಹುದು. ನೋಡಿ, ಕೆಲವೊಂದು ಬಾರಿ ಸತ್ಯವಂತರಿಗೆ ಇದು ಕಾಲ ಅಲ್ಲ, ಇದು ಒಂಥರ ದುಷ್ಟ ವ್ಯಕ್ತಿಗಳಿಗೆ ಸುಭಿಕ್ಷ ಕಾಲ ಅಂತಕ್ಕಂಥ ಪುರಂದರದಾಸರು ಮಾತು ಹೇಳ್ತಾರಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಈ ಕಂಪನಿ ಮುಚ್ಚೋಗ್ಬಿಡುತ್ತೆ. ಇದು ನಿಮ್ಮ ವೃತ್ತಿ ಜೀವನದ ಮೇಲೂ ಪರಿಣಾಮ ಬೀರಬಹುದು. ಅಂದರೆ ಇಲ್ಲೇನಾಗುತ್ತೆ ಅಂತಂದರೆ, ಕಂಪನಿ ಮುಚ್ಚೋದ್ರೆ ನಿಮ್ಮ ಕೆಲಸ ಸಹ ಮುಚ್ಚೋಗುತ್ತೆ. ಅವಾಗ ಬೇರೆ ಒಂದು ಕಂಪನಿಗೆ ಓಡಾಟ ಮಾಡಬೇಕಾಗುತ್ತೆ. ಆ ಒಂದು ಜೀವನದ ನಿರ್ವಹಣೆ ತುಂಬ ಕಷ್ಟ ಆಗುತ್ತೆ. ಆದಾಗ್ಯೂ ಪರಿಣಾಮ ಬೀರುವ ಆದಾಗ್ಯೂ ಮೌಲ್ಯ ಪ್ರಜ್ಞೆಯುಳ್ಳ ವ್ಯಕ್ತಿಯಾಗಿ ನೀವು ಲಂಚ ನೀಡಲು ಬಯಸುವುದಿಲ್ಲ. ನಿಜ ಗೊತ್ತಿದೆ, ಆದರೆ ನಾನು ಲಂಚವನ್ನು ನೀಡುವುದಿಲ್ಲ, ನಾನು ಲಂಚವನ್ನು ನೀಡುವುದಿಲ್ಲ ಎನ್ನುವ ಮನಸ್ಥಿತಿಯಲ್ಲಿ ನೀವಿದ್ದೀರ. ಏನಕ್ಕೆ ಅಂತಂದರೆ, ನಾನು ಯಾವುದರಲ್ಲಿ ಕಡಿಮೆ ಇದ್ದೀನಿ, ನಮ್ಮ ಕಂಪನಿ ಯಾವುದರಲ್ಲಿ ಕಡಿಮೆ ಇದೆ ಅಂತಕ್ಕಂತಹ ಮನಸ್ಥಿತಿಯಲ್ಲಿ ನೀವಿದ್ದೀರ. ಆದರೆ ವಾಸ್ತವ ಅಲ್ಲಿ ಬೇರೆ ಇದೆ. ವಾಸ್ತವರು ನೀನು ಏನಾದರೂ ಮಾಡು, ಹೆಂಗಾದರೂ ಮಾಡು, ನನಗೆ ಇಷ್ಟು ಪರ್ಸೆಂಟ್ ಅಮೌಂಟ್ ಕೊಟ್ಟರೆ ಮಾತ್ರ ನಾನೇನು ಮಾಡ್ತೀನಿ, ಟೆಂಡರನ್ನು ನಿಮ್ಮ ಕಂಪನಿ ಕೊಡ್ತೀನಿ ಅಂತ ಇದೆ. ಸೊ ಇದು ಕೇಸ್ ಸ್ಟಡಿ. ಲಂಚ ನೀಡಿ ಆರ್ಡರ್ ಪಡೆಯುವುದಕ್ಕೆ ಮತ್ತು ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದಕ್ಕೆ ಪರ ಮತ್ತು ವಿರುದ್ಧವಾದ ವಾದಗಳನ್ನು ಮಂಡಿಸಬಹುದು. ಈ ವಾದಗಳನ್ನು ತಿಳಿಸಿ ಮತ್ತು ಈ ಸಂದಿಗ್ಧತೆಯಿಂದ ಹೊರಬರುವ ಉತ್ತಮ ಮಾರ್ಗವನ್ನು ನೀವು ಹೇಳ್ಬೇಕಾಗುತ್ತೆ. ಈ ಸಂದಿಗ್ಧತೆ ಇಲ್ಲಿ ನೋಡಿ, ಸಂದಿಗ್ಧತೆ ಈ word important, this is the word important. So ethical dilemma, ethical dilemma, okay. So ethical dilemma, okay. So ಈಗ ಬನ್ನಿ, ಸ್ಟೂಡೆಂಟ್ ಹೇಗೆ ಬರೀತಾರೆ ನೋಡಿ ಆನ್ಸರ್ಸ್ ಅಂತಂದ್ರೆ ಇನ್ನು ಸ್ಟಾರ್ಟ್ ಮಾಡ್ತಾರೆ. ಪ್ರಕರಣದ ಅಧ್ಯಯನ, ವ್ಯವಹಾರದಲ್ಲಿ ಲಂಚ, ಓಕೆ. ಪಾಲುದಾರರು. ನಾನು ನನ್ನ ಕ್ಲಾಸ್ ಪಾಠ ಮಾಡಬೇಕಾದ್ರೆ ಸುಮಾರು ಒಂದು 100 ಬಾರಿ ಹೇಳಿದ್ದೀನಿ, ಪಾಲುದಾರರನ್ನು ಬರೆಯುವ ಅವಶ್ಯಕತೆ ಇಲ್ಲ. ಅಲ್ಲೇನು ಕೇಳಿದ್ದಾರೆ, ಕ್ವಶನ್ ಏನಿದೆಯಪ್ಪ ಕ್ವಶನು, ಓಕೆ. ಈ ವಾದಗಳನ್ನು ತಿಳಿಸಿ. ಅಂದರೆ ಲಂಚ ನೀಡಿ ಪಡೆಯುವುದಕ್ಕೂ ಲಂಚ ನೀಡದೆ ಕಳೆದುಕೊಳ್ಳುವುದಕ್ಕೂ ವಿರುದ್ಧವಾದ ವಾದಗಳನ್ನು ಮಂಡಿಸಬಹುದು. ಈ ವಾದಗಳನ್ನು ತಿಳಿಸಿ. ಇದು ಸಂದಿಗ್ಧತೆಯಿಂದ ಹೊರಬರುವ ಎರಡೇ ಮಾರ್ಗಗಳೇ. ಒಂದು, ಲಂಚ ಕೊಟ್ಟರೆ ಏನಾಗುತ್ತೆ, ಲಂಚ ಕೊಡದೇ ಇದ್ದರೆ ಏನಾಗುತ್ತೆ, ಮತ್ತು ಇದರಿಂದ ಈ ಒಂದು ಸಂದಿಗ್ಧತೆಯಿಂದ ಪರಿಹಾರ ಹೇಗೆ ಬರಬೇಕು ಅಂತ ಕೇಳಿದ್ದಾರೆ ಕ್ವಶನ್. ಇಷ್ಟು ಬಿಟ್ಟರೆ ಅವ್ರು ಪಾಲುದಾರನ ಬರೀರಿ, ಅದು ಬರೀರಿ, ಇದು ಬರೀರಿ ಅಂತ ಏನು ಹೇಳಿಲ್ಲ. ಸರ್ ಮತ್ತು ಯಾಕೆ ಸರ್ ಎಲ್ಲರೂ ಬರೀತಾರಾ? ಇದು ಮಾರುಕಟ್ಟೆ ಮಾಡಿರುವಂತಹ ಒಂದು ವ್ಯವಸ್ಥೆ ಮಾರ್ಕೆಟಲ್ಲಿದೆ. ನಾನು KPSCಯ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ನೋಡಿದ್ದೀನಿ. ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಅಂದರೆ KPSCಯ ಅಧಿಕೃತ ಉತ್ತರಗಳನ್ನು ನಾನು ನೋಡಿದಾಗ ಎಲ್ಲಿಯೂ ಅವರು ಇದನ್ನು ಪಾಲುದಾರರಂತ ಮೆನ್ಷನ್ ಮಾಡಿಲ್ಲ. ಸೊ ಮಾರುಕಟ್ಟೆಯಲ್ಲಿ ಏನಾಗಿದೆ, ಒಂದು ಕುರಿ ಹಳ್ಳಕ್ಕೆ ಬಿತ್ತಂದರೆ ಎಲ್ಲ ಕುರಿಗಳು ಹಂಗೆ ಹಳ್ಳಕ್ಕೆ ಬೀಳ್ತದೆ. ನಾನು ಇಲ್ಲಿ ಸರಿ ತಪ್ಪು ಅನ್ನೋದಕ್ಕಿಂತ ನನಗೆ KPSC ಇರಬೇಕು. ಹಂಗಂತೇಳಿ ನಾನು ಸರಿನಾ, ಅದು ನಾನು ಸರಿ ಅಂತ ಹೇಳ್ತಾ ಇಲ್ಲ. ನನಗೆ KPSC ಅವರ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನಲ್ಲಿ ಇದು ಇಲ್ಲ.
ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನಲ್ಲಿ ಇದು ಇಲ್ಲ ಅಂತಂದಮೇಲೆ ಮತ್ತೆ ನೀವೇನಕ್ಕೆ ಬರೀತೀರಾ? 1, 2, 3, 4, 5, 6, 7, 8, 9, 10, 11. 11 ಪದಗಳು ವೇಸ್ಟ್ ಇದು. 11 ಪದಗಳು ವ್ಯರ್ಥ ಅಂತ ನನ್ನ ಭಾವ. ಏನಕ್ಕೆ ಅಂದರೆ ನಮ್ಮ ಕನ್ನಡ ಮಾಧ್ಯಮದವರು ಒಂದೊಂದು ಪದವನ್ನು ತೂಗಿ ಅಳೆದು ಬಳಸಬೇಕು ಹೊರತು ಇಲ್ಲಿ ತಪ್ಪಾಗುತ್ತೆ, ಈ ಥರ ಬಳಸಬಾರ್ದು. ಯಾವುದೇ ಕಾರಣಕ್ಕೂ ಪಾಲುದಾರರನ್ನು ಮೆನ್ಷನ್ ಮಾಡಬೇಡಿ, which is not required. ಎಕ್ಸಾಮಲ್ಲಿ ಇದು ಬೇಕಿಲ್ಲ. ಎಕ್ಸಾಮ್ನಲ್ಲಿ ಎಲ್ಲಿ ಕೇಳಿದ್ದಾನೆ ಪಾಲುದಾರರನ್ನು ಬರೀ ಅಂತ ಕೇಳಿಲ್ಲ. ನೀವು ಬರ್ಕೊಂತ ಹೋಗ್ತಾ ಇದ್ರಿ. ಏನಕ್ಕೆ ಸರ್? ಮಾರ್ಕೆಟಲ್ಲಿ ಆ ಥರ ಇದೆ. ಸೊ ಮಾರ್ಕೆಟನ್ನು ನಂಬಬೇಡಿ. ಯಾವುದು ನಂಬಬೇಕಂತಂದರೆ KPSC scheme of evaluation ನಂಬಿ, ಓಲ್ಡ್ ಕ್ವಶನ್ ಪೇಪರ್ ನಂಬಿ, ಟೈಮ್ ನಂಬಿ. Time is very very important. Time very important. Time ಒಳಗಡೆ ನೀವು ಮುಗಿಸ್ಬೇಕಲ್ವ, ಟೈಮ್ ಒಳಗಡೆ ಅದು ನಂಬಿ. ಸೊ ನಾನಾಗಿದ್ದರೆ ಏನು ಮಾಡಬೇಕು? ಫಸ್ಟು ಕೇಸ್ನ ಒಂದಿಷ್ಟು ಬ್ರೀಫಾಗಿ ಮೆನ್ಷನ್ ಮಾಡಿಬಿಡಿ. ಇಲ್ಲೇನಾಗಿದೆ ಅಂತಂದರೆ ಒಂದು ಕಡೆ ಕಂಪನಿ ಮತ್ತು ಆ ವ್ಯಕ್ತಿ ಅಧಿಕಾರಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು, ಮತ್ತೊಂದು ಕಡೆ ಅನೈತಿಕ ಮಾರ್ಗದ ಮೂಲಕ ನೈತಿಕ ಗುರಿಯನ್ನು ತಲುಪಬೇಕು ಅಂತೇಳಿ ಗಾಂಧಿ ಏನು ಹೇಳ್ತಾರೆ, ಅನೈತಿಕ ಮಾರ್ಗದ ಮೂಲಕ ನೈತಿಕ ಮಾರ್ಗವನ್ನು ಕಂಡ್ಕೋಬೇಡಿ ಅಂತ. ನೈತಿಕ ಮಾರ್ಗಕ್ಕೆ ನೈತಿಕ ಗುರಿ, ನೈತಿಕ ಗುರಿಗೆ ನೈತಿಕ ಮಾರ್ಗ. ಇಲ್ಲಿ ಕಂಡು ಬರ್ತಕ್ಕಂಥದ್ದು ಒಂದು ಏನಾಗುತ್ತೆ ಅಂತಂದರೆ ಕಂಪನಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಂತಂದರೆ ಅನೈತಿಕ ಮಾರ್ಗ ಬಿಡಬೇಕು. ಕಂಪನಿ ನೈತಿಕ ಮಾರ್ಗವನ್ನು ಹಿಡಿದುಕೊಂಡಾಗ ಅದು ಆ ಒಂದು ಟೆಂಡರನ್ನು ಪಡೆಯದೇ ಇರಬಹುದು. ಇದನ್ನು ಒಂದು ಮೆನ್ಷನ್ ಮಾಡಿದರೆ ಮುಗಿದೋಯಿತು. ಸೊ ಇಲ್ಲಿ ಕಂಡು ಬರ್ತಕ್ಕಂಥದ್ದು ಸಮಗ್ರತೆ ಇರ್ಬೋದು, ತದನಂತರದಲ್ಲಿ ವೃತ್ತಿಪರತೆ ಮೌಲ್ಯಗಳು, ಇವು ಕೀವರ್ಡ್ಸ್ ರೀ. ಇಂಥ ಕೀವರ್ಡ್ಸನ್ನು ಬರೆದಿಲ್ಲ ಅಂತಂದರೆ ಏನು ಹೆಲ್ಪ್ ಆಗಲ್ಲ. ಅಂದರೆ ನೀವು general ಬರ್ತಿದ್ದೀರಿ ಅಂತ ಅರ್ಥ. ಸೊ ಇಲ್ಲಿ ವೃತ್ತಿಪರತೆ ಇರ್ಬೋದು, ಸಮಗ್ರತೆ ಇರ್ಬೋದು, ತದನಂತರದಲ್ಲಿ ಎಮೋಷನಲ್ ಇಂಟೆಲಿಜೆನ್ಸ್, EI ಕಾನ್ಸೆಪ್ಟನ್ನು ನೀವು ಯೂಸ್ ಮಾಡಬೇಕಿಲ್ಲಿ. ನಾನು ಅದಕ್ಕೆ ಪದೇ ಪದೇ ನನ್ನ ಇಡೀ ಸಂಪೂರ್ಣ ಕ್ಲಾಸ್ ಡೇ 1 ಇಂದ ಹಿಡಿದು ಡೇ ಲಾಸ್ಟ್ವರೆಗೂ ನಾನು ಕೀವರ್ಡ್ಸ್ ಬಗ್ಗೆ ಮೆನ್ಷನ್ ಮಾಡಿದ್ದೀನಿ ನನ್ನ ಕ್ಲಾಸಲ್ಲಿ, ಓಕೆನಾ? ಸೊ ಈಗಲೂ ಆ ಒಂದು ಕ್ಲಾಸ್ನ 7 to 8 ಅವರ್ಸಲ್ಲಿ ಮುಗಿಸ್ಬಿಟ್ರೆ ನಿಮಗೆ ಎಥಿಕ್ಸ್ ಒಂದು ಬರೋ ರಿವಿಷನ್ ಆಗುತ್ತೆ. ಎಥಿಕ್ಸ್ ನೋಡುವುದಕ್ಕೆ ಈಸಿ, ಕೇಳುವುದಕ್ಕೆ ಇನ್ನೂ ಈಸಿ, ಆದರೆ ಬರೆಯುವುದಕ್ಕೆ ಬಲು ಕಷ್ಟ. ಬರೆಯುವುದಕ್ಕೆ ಬಲು ಕಷ್ಟ. ಏನಕ್ಕೆ ಅಂತಂದರೆ ಬರೆಯುವುದಕ್ಕೆ ಬಲು ಕಷ್ಟ ಅಂದರೆ ನಿಮ್ಮ ಹತ್ರ ಕೀವರ್ಡ್ಸ್ ಇರಲ್ಲ, ನಿಮ್ಮ ಹತ್ರ ಕೀವರ್ಡ್ಸೇ ಇರಲ್ಲ. ಓಕೆ, ಸೊ ಈ ನಿಟ್ಟಿನಲ್ಲಿ ಬನ್ನಿ ಮುಂದೆ ಹೋಗೋಣ. ಏನು ಮಾಡಿದ್ದಾನೆ? ಲಂಚ ನೀಡಿ ಆರ್ಡರ್ ಪಡೆಯುವುದು. ಎಸ್, ಇದು demand. This is the demand, this is the demand. ಇದು ಪ್ರಶ್ನೆಯ ಬೇಡಿಕೆ, ಇದನ್ನು ನಾನು ಒಪ್ತೇನೆ. ಸೊ ಲಂಚ ನೀಡಿ ಆರ್ಡರ್ ಪಡೆಯುವುದು ಪರವಾಗಿರ್ತಕ್ಕಂಥ ವಾದಗಳು. ಲಂಚ ನೀಡುವುದರಿಂದ ಆರ್ಡರ್ ಸಿಗುವುದು ಖಚಿತವಾಗುತ್ತದೆ. ಇದರಿಂದ ಕಂಪನಿಯ ಮುಚ್ಚುವ ಸ್ಥಿತಿ ನಿಭಾಯಿಸಬಹುದು, ಉದ್ಯೋಗಿಗಳ ಜೀವನ ನಿರ್ವಹಣೆ ಕಾಪಾಡಬಹುದು. ಓಕೆ, ಸೊ ಇದು ಇರ್ತಕ್ಕಂಥ ಪರವಾದಗಳು. ತದನಂತರದಲ್ಲಿ ಸೊ ಈಗೇನಾಗಿದೆ ಅಂದರೆ ವಾದಗಳು, ಕೆಲವೊಂದು ವಾದಗಳನ್ನು ಮೆನ್ಷನ್ ಮಾಡಬೇಕು. ಆಧುನಿಕ ತಜ್ಞ ಒಂದು ಜೇಮ್ಸ್ ವೆಬ್ಬರ್ ಅವರ ಪ್ರಕಾರ ಜೇಮ್ಸ್ ವೆಬರ್ ಅವರ ಪ್ರಕಾರ ಕರಪ್ಷನ್ is the Greece, ಅಂದರೆ ಒಂದು ಆಡಳಿತದ ಯಂತ್ರಕ್ಕೆ ಕರಪ್ಷನ್ ಅಂತಕ್ಕಂಥದ್ದು ಒಂದು ಆಯಿಲ್ ಆಗಿ ಪರಿವರ್ತನೆ ಕಂಡುಬರುತ್ತೆ. ಅಂದರೆ ಒಂದು ಯಂತ್ರ ನಡಿಬೇಕಪ್ಪ ಅಂತಂದರೆ, ಆಡಳಿತದ ಯಂತ್ರ ನಡಿಬೇಕಪ್ಪ ಅಂತಂದರೆ ಕರಪ್ಷನ್ ಅಂತಕ್ಕಂಥದ್ದು ಒಂದು ಆಯಿಲ್ ಆಗಿ ಕಂಡುಬಂದು ಸುಗಮವಾಗಿ ನಡೆಯುವುದಕ್ಕೆ ಅವಕಾಶ ಮಾಡಿಕೊಡುತ್ತದೆ. ತದನಂತರದಲ್ಲಿ ಇದು ಇಂಪಾರ್ಟೆಂಟ್. ಆದರೆ ನಂತರದಲ್ಲಿ ನಮಗೆ ಆ ಒಂದು ಅಧಿಕಾರಿ ಮತ್ತು ಕಂಪನಿಯ ನಡುವೆ ಅತ್ಯುತ್ತಮ ಸಂಬಂಧ ಏರ್ಪಡುತ್ತೆ. ಅಧಿಕಾರಿ ಮತ್ತು ಕಂಪನಿ ನಡುವೆ ಅತ್ಯುತ್ತಮ ಸಂಬಂಧವೇರ್ಪಟ್ಟು ಮುಂದೆ ಸಹ ಇದೇ ಆರ್ಡರ್ಗಳನ್ನು ಪಡೆಯಬಹುದು ಅಂತೇಳಿ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ನಂತರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿರೋಧವಾದ: ಲಂಚ ನೀಡಿ ಆರ್ಡರ್ ಪಡೆಯುವುದರಿಂದ ವಸ್ತುಗಳ ತಯಾರಿಕೆಯಲ್ಲಿ ಗುಣಮಟ್ಟ ಇರುವುದಿಲ್ಲ. ಎಸ್, ಓಕೆ, ಒಂದು ಪಾಯಿಂಟ್. ಭ್ರಷ್ಟಾಚಾರವನ್ನು ಪ್ರೋತ್ಸಾಹಿಸಿದಂತಾಗುತ್ತೆ. ದೀರ್ಘಕಾಲದಲ್ಲಿ ಇದು ಕಂಪನಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಸೊ ಇಂತಹ ಅಂದರೆ ಸರಳವಾದ ಪದಗಳನ್ನು ಬಳಸ್ತಕ್ಕಿಂತ ಇಲ್ಲಿ ಏನು ಮಾಡಬೇಕು ನೀವು ಅಂತಂದರೆ, ಇದು ಕಾರ್ಪೊರೇಟ್ ಗವರ್ನೆನ್ಸ್ ನಿಯಮಗಳಿಗೆ ವಿರುದ್ಧ, ಕಾರ್ಪೊರೇಟ್ ಗವರ್ನೆನ್ಸ್, ಕಾರ್ಪೊರೇಟ್ ಆಡಳಿತ, ಕಾರ್ಪೊರೇಟ್ ಆಡಳಿತಕ್ಕೆ ವಿರುದ್ಧವಾದಂತಹ ಒಂದು ಪ್ರಕ್ರಿಯೆ ಅಂತ ಬರಿಬೇಕು. ತದನಂತರದಲ್ಲಿ ಡಿಯಂಟೋಲಾಜಿಕಲ್ ಎಥಿಕ್ಸ್, ಇಂಗ್ಲೀಷಲ್ಲೇ ಬರೀರಿ, ಡಿಯಂಟೋಲಾಜಿ ಎಥಿಕ್ಸ್ಗೆ ಇದು ವಿರುದ್ಧ ಅಂತ ಬರಿಬೇಕು. ನಂತರದಲ್ಲಿ ನೋಡಿ, ಇಲ್ಲಿ ಮತ್ತೆ ನಾನು ಮೆನ್ಷನ್ ಮಾಡ್ತೀನಿ. ಇಲ್ಲಿ ಏನು ಬರಬೇಕು? ಯುಟಿಲಿಟೇರಿಯನ್ ಕಾನ್ಸೆಪ್ಟ್ ಬರುತ್ತೆ, ಉಪಯುಕ್ತವಾದ, ಉಪಯುಕ್ತ JS mill ಅವರ ಉಪಯುಕ್ತವಾದ. ಸರ್, ಹೇಗೆ ಇವನ್ನೆಲ್ಲ ಕಂಠಪಾಠ ಹಾಕ್ಬೇಕಂದ್ರೆ ಕಂಠಪಾಠ ಹಾಕಬೇಕು. ಸುಮಾರು ಒಂದು 50 ಕೀವರ್ಡ್ಸ್ ಇದ್ದಾವೆ. ಅವನ್ನ ಕಂಠಪಾಠ ಹಾಕಿದಾಗ ನಿಮ್ಗೆ ಈಸಿ ಗೊತ್ತಾಗುತ್ತೆ. ಸೊ ಆ 50 ಪದಗಳು ಯಾವುವು ಅಂತೇಳಿ ನನ್ನ ಕ್ಲಾಸಲ್ಲಿ ಮೆನ್ಷನ್ ಮಾಡಿದ್ದೀನಿ, ಪದೇ ಪದೇ ಮೆನ್ಷನ್ ಮಾಡಿದ್ದೀನಿ. ಓಕೆ, ಸೊ ಇಲ್ಲಿ ಉಪಯುಕ್ತವಾದ ಸಿದ್ಧಾಂತವನ್ನು ತೆಗೆದುಕೊಂಡ್ಬರ್ಬೇಕು ನೀವು. ಉಪಯುಕ್ತವಾದ ಸಿದ್ಧಾಂತವನ್ನು ತೆಗೆದುಕೊಂಡು ಬಂದಾಗ ನಿಮ್ಮ ವಾದಗಳು ತುಂಬ ಸ್ಪಷ್ಟತೆ ಇರುತ್ತೆ, ನಂತರದಲ್ಲಿ ತುಂಬ ಪ್ರೊಫೆಷ್ನಲ್ ಆಗಿರುತ್ತೆ. ಸೊ ಸುಮ್ಮನೆ general ಆಗಿ ಬರ್ಕೊತ ಹೋದರೆ I don't agree with them. Okay, yes. ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದು, ಲಂಚ ನೀಡದೆ ಆರ್ಡರನ್ನು ಕಳೆದುಕೊಳ್ಳುವುದು. ಪರವಾದ: ಕಂಪನಿಯ ಗುಣಮಟ್ಟ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಒಂದು, ಸಮಗ್ರತೆಯನ್ನು ಕಾಪಾಡುವುದು, ಭ್ರಷ್ಟಾಚಾರದ ನಿರ್ಮೂಲನೆ, ಭ್ರಷ್ಟಾಚಾರದ ನಿರ್ಮೂಲನೆ. ತದನಂತರದಲ್ಲಿ ನೆಕ್ಸ್ಟ್ ಏನಪ್ಪ ಅಂತಂದರೆ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಸೊ ಇವತ್ತು ಭ್ರಷ್ಟಾಚಾರ ಮಾಡಿದಾಗ ಮುಂದೊಂದು ದಿವಸ ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನದ ಸಂದರ್ಭದಲ್ಲಿ CAG ವರದಿಯಲ್ಲಿ ಈ ಭ್ರಷ್ಟಾಚಾರವನ್ನು ಕಂಡುಬಂದಾಗ ಜೈಲಿಗೆ ಹೋಗುವ ಸಂಭವ ಇರುತ್ತೆ, ಜೈಲಿಗೆ ಹೋಗುವ ಸಂಭವ ಇರುತ್ತೆ. ತದನಂತರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸತ್ಯಂ ಕಂಪನಿಯವರು ಸುಳ್ಳು ಲೆಕ್ಕವನ್ನು ತೋರಿಸಿ ಇಡೀ ಷೇರು ಮಾರುಕಟ್ಟೆ ಬೀಳುವುದಕ್ಕೆ ಒಂದು ಕಾರಣರಾಗ್ತಾರೆ. ಇದಾದ ನಂತರದಲ್ಲಿ ಕಂಪನಿಗೆ ಈ ತಾತ್ಕಾಲಿಕ ಲಾಭ, ಆದರೆ ದೀರ್ಘಕಾಲಿಕ ನಷ್ಟ, ತಾತ್ಕಾಲಿಕ ಲಾಭ ಆಗ್ತಿತ್ತು. ಓಕೆ, ಸೊ ಇದು ತಾತ್ಕಾಲಿಕವಾಗಿ ಸಂಕಷ್ಟವಾಗಿದೆ, ತಾತ್ಕಾಲಿಕ ಸಂಕಷ್ಟ, ತಾತ್ಕಾಲಿಕ ಸಂಕಷ್ಟ.
ನಾವು ಅನುಭವಿಸಿದರೆ ದೀರ್ಘಕಾಲದ ಲಾಭವನ್ನು ಪಡೆಯಬಹುದು, ದೀರ್ಘಕಾಲದ ಲಾಭವನ್ನು ಪಡೆಯಬಹುದು. ತದನಂತರದಲ್ಲಿ ಅನೈತಿಕ ಮಾರ್ಗದ ಮೂಲಕ ನೈತಿಕ ಮಾರ್ಗವನ್ನು ತಲುಪುವುದು ಗಾಂಧಿ ತತ್ವಕ್ಕೆ ವಿರುದ್ಧ. ನಾನು ಹೇಳಿದ್ದೀನಿ, G boss is always important. G boss is our real boss. He always brings extra marks for us. He always brings extra marks for us. ತದನಂತರದಲ್ಲಿ ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದು ಸಾಕ್ರಟೀಸ್ ತತ್ವ. ಸಾಕ್ರಟೀಸ್ನ ಸದ್ಗುಣಕ್ಕೆ ಸಾಕ್ರಟೀಸ್ ಹೇಳ್ತಾನೆ ಸದ್ಗುಣಗಳ ಆಡಳಿತ, ಸದ್ಗುಣಗಳ ಆಡಳಿತ. ತದನಂತರದಲ್ಲಿ ಇದೊಂದು ನೈತಿಕ ವ್ಯವಹಾರ, ನೈತಿಕ ವ್ಯವಹಾರ, ನೈತಿಕ ವ್ಯವಹಾರ ಆಗಿರುತ್ತೆ. ಓಕೆ, ಸೊ ಇಂತಹ ವರ್ಡ್ಗಳನ್ನು ನೀವು ಮೆನ್ಷನ್ ಮಾಡಿದಾಗ ಹೆಲ್ಪ್ ಆಗುತ್ತೆ. ಸಹಜವಾಗಿ ಭ್ರಷ್ಟಾಚಾರ, ಸಮಗ್ರತೆ, ಪ್ರಾಮಾಣಿಕತೆ, ಪಾರದರ್ಶಕತೆ, ಹೊಣೆಗಾರಿಕೆ, these are the common words. You will not get a good marks by applying such type of words. This is my point, this is my point. Okay, ನೀವು ನಿಮ್ಮ ಹತ್ರ ಎಷ್ಟು ಬುಕ್ಸ್ ಇದ್ದಾವೆ, ಎಷ್ಟು ನೋಟ್ಸ್ ಇದ್ದಾವೆ ಅನ್ನೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ ನನ್ನ ಪ್ರಕಾರ. ಇದರಲ್ಲಿ ಎಥಿಕ್ಸಲ್ಲಿ ಇದರಲ್ಲಿ ಅರ್ಥ ಆಗ್ಲಾರ್ದೇನಿದೆ, ಎಲ್ಲವೂ ಅರ್ಥ ಆಗುತ್ತೆ, ಆದರೆ ಬರೆಯುವುದಕ್ಕೆ, ಅನುಷ್ಠಾನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಿಮಗೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, use keywords as much as possible, use keywords as much as possible. ಬರೆದಾಗ ಗೊತ್ತಾಗುತ್ತೆ ನೋಡಿ, ಈ ಒಂದು ವಿದ್ಯಾರ್ಥಿ ಬರೆದಾಗ ಗೊತ್ತಾಯಿತು, ಓಕೆ ನನ್ನ ಹುಳುಕುಗಳು, ಕೊಳಕುಗಳು, ತೊಳಕುಗಳು ಇವೆಲ್ಲ ಕಡಿಮೆ ಇಷ್ಟಿದ್ದಾವೆ ಅಂತೇಳಿ. ಓಕೆ, ನೆಕ್ಸ್ಟ್ ವಿರೋಧವಾದ, ವಿರೋಧದ ಕಂಪನಿ ಮುಚ್ಚುವ ಸ್ಥಿತಿ ಎದುರಾಗಬಹುದು. ಇದರಿಂದ ಅದರಲ್ಲಿ ಕಾರ್ಯನಿರ್ವಹಿಸುವ ಉದ್ಯೋಗಗಳು ಬೀದಿಗೆ ಬರಬಹುದು. ಇದಾದ ನಂತರದಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಇಲ್ಲಿ ಕಂಡು ಬರ್ತಕ್ಕಂಥ ಬಹುಮುಖ್ಯ ಅಂಶ ಅಂತಂದರೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ ಅಂತೇಳಿ. ಸೊ ನಾವು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಿಲ್ಲ ಅಂತಂದರೆ ಆ ಕ್ಷಣವೇ ನಾವೇನಾಗುತ್ತೆ, ತಪ್ಪಾಗುತ್ತೆ. ನಂತರದಲ್ಲಿ ಈ ಕ್ಷಣ ನಾವು ಟೆಂಡರ್ ಪಡೆದು ಮುಂದೊಂದು ದಿವಸ ನಾವೇನು ಮಾಡ್ಬೋದು, ಈ ಒಂದು ತಪ್ಪನ್ನು ತಿದ್ದಿಕೊಳ್ಳುವ ಅಧಿಕಾರ ಇರುತ್ತೆ. ಆದರೆ ಆರ್ಡರ್ ಕಳ್ಕೊಂಡಾಗ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಬನ್ನಿ, ಈಗ ಉತ್ತಮ ಮಾರ್ಗವನ್ನು ಮೆನ್ಷನ್ ಮಾಡಿದರೆ ಈ ಸಂದಿಗ್ಧತೆಯಿಂದ ಹೊರಗಡೆ ಬರ್ತಕ್ಕಂಥದ್ದು ಹೇಗೆ? ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದು ಉತ್ತಮ. ನೋಡಿ, ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದು ಉತ್ತಮ. ಲಂಚದ ಅಪೇಕ್ಷೆ ಬೇಡುವ ಅಧಿಕಾರಿ ವಿರುದ್ಧ ದೂರು ದಾಖಲಿಸಿ ಭ್ರಷ್ಟಾಚಾರವನ್ನು ಅಲ್ಲಗಳೆಯುವುದು. ಇದರಿಂದ ಕಂಪನಿಯ ಸಮಗ್ರತೆಯನ್ನು ಕಾಪಾಡುವುದು. ನಂತರ ಕಂಪನಿಯ ನಿಷ್ಠೆಗೆ ಬೇರೆ ಟೆಂಡರ್ ಸಿಗುವ ಅವಕಾಶಗಳು ಹೆಚ್ಚುತ್ತವೆ ಹೊರತು ಕಂಪನಿ ದೀರ್ಘಕಾಲದಲ್ಲಿ ಉತ್ತಮವಾಗಿ ಬೆಳೆದು ಬಲ್ಲದು. ನೋಡಿ, ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದಕ್ಕಿಂತ ನಾವೇನು ಮಾಡಬೇಕು, ಇಲ್ಲಿ ಬೇರೆ ಹೇಳ್ತೀನಿ, ಬೇರೆ ಪ್ರೊಸೀಜರ್ ಏನು ಹೇಳ್ತೀನಿ. ನೀವೇನು ಮಾಡಬೇಕು ಅಂತಂದರೆ ಲಂಚ ಬೇಡುವಂತಹ ಅಧಿಕಾರಿಯ ಕುರಿತು ಮಾಹಿತಿಯನ್ನು ತೆಗೆದುಕೊಳ್ಳುವುದು ಮತ್ತು ಸಾಕ್ಷ್ಯವನ್ನು ಸಂಗ್ರಹಿಸ್ತಕ್ಕಂಥದ್ದು. ಸಾಕ್ಷ್ಯವನ್ನು ಸಂಗ್ರಹಿಸಿ ನೀವೇನು ಮಾಡಬೇಕು, ಸಂಬಂಧಪಟ್ಟ ಲೋಕಪಾಲ ಮತ್ತು ಲೋಕಾಯುಕ್ತಕ್ಕೆ ದೂರನ್ನು ದಾಖಲಿಸುತ್ತಾ ಪ್ರೊಸೀಜರ್ ಹಂಗೆ ಹೋಗ್ತಾ ಇರಬೇಕು. ನೀವು ಟೆಂಡರ್ ಪ್ರೊಸೀಜರ್ ಹೋಗ್ತಾ ಇರಬೇಕು. ಅದೇ ಸಂದರ್ಭದಲ್ಲಿ ನೀವೇನು ಮಾಡಬೇಕಂತಂದರೆ ನೀವು ಆ ಒಂದು ಇಡೀ ಸಾಕ್ಷ್ಯಗಳನ್ನು ನೀವು ಸಂಗ್ರಹಿಸಿ ಸಂಬಂಧಪಟ್ಟ ಇಲಾಖೆ ಮೇಲಧಿಕಾರಿಗಳು, ಪತ್ರಿಕೆಗಳು ಇವುಗಳಿಗೆ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಟೆಂಡರನ್ನು ಪಡ್ಕೊಳ್ತೀರಿ, ತದನಂತರದಲ್ಲಿ ಆ ಒಬ್ಬ ಭ್ರಷ್ಟ ಅಧಿಕಾರಿಗಳನ್ನು ಮನೆಗೆ ಕಳಿಸ್ತೀರಿ. ಸೊ ಇಂದಿನ ಅನ್ನಪೂರ್ಣೇಶ್ವರಿ ನಗರದ ಒಂದು ಲೋಕಾಯುಕ್ತ ಪ್ರಕರಣವನ್ನು ನೋಡಿ, ಅಲ್ಲಿ ಒಬ್ಬ ಗುತ್ತಿಗೆದಾರ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ತಾನೇನು ಮಾಡ್ತಾ ಇದ್ದಾನೆ, ಎಲ್ಲ ಸಾಕ್ಷ್ಯಗಳನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾನೆ, ಏನು ಕನ್ಸಾಲಿಡೇಟ್ ಮಾಡ್ಕೊಳ್ತಾ ಇದ್ದಾನೆ. ಸೊ ಡೀಲ್ ಮಾಡ್ತಾನೇ ಇದ್ದಾನೆ. On the other hand ಏನು ಮಾಡ್ತಾ ಇದ್ದಾನೆ, ಅಧಿಕಾರಿ ಜೊತೆ ಮಾತುಕತೆ ಸಂಭಾಷಣೆ ಮಾಡ್ತಾ ಇದ್ದಾನೆ. ಆಗಲಿ sir, yes sir, received sir, okay sir, ಖಂಡಿತ ಸರ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. So this is called practical approach. This is ಅಂದರೆ ಇಲ್ಲಿ ಅವ್ರಿಗೇನಾಯಿತು, ತಮಗೆ ಬಂದು ಸಂಬಂಧಪಟ್ಟ ಹಾಗೆ ತಮ್ಮ ಉದ್ದೇಶಗಳು ಈಡೇರಿಸ್ತು, ತದನಂತರದಲ್ಲಿ ತಮ್ಮದೇನು ಕೇಸ್ ಇತ್ತಲ್ಲ ಅದು ಸಾಲ್ವ್ ಆಗೋಕೆ ಕಾರಣ ಆಗುತ್ತೆ. ನೀವು ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳುವುದು ಹೇಳುವುದು ಸುಲಭ, ಹೇಳುವುದು ತುಂಬ ಸುಲಭ, ಆದರೆ ಕಂಪನಿ ಮುಚ್ಚೋದಾಗ ಏನಾಗುತ್ತೆ ಲಾಭ? ಕಂಪನಿ ಮುಚ್ಚಿದ್ರೆ ಆಗಲ್ಲ. ಸೊ ನೀವೇನು ಮಾಡಬೇಕು ಅಂತಂದರೆ, ಲಂಚವನ್ನು ಬೇಡುವಂತಹ ಅಧಿಕಾರಿಗಳಿಂದ ಸಾಕ್ಷ್ಯಗಳನ್ನು ಸಂಗ್ರಹಿಸಬೇಕು. ತದನಂತರದಲ್ಲಿ ಇದರಿಂದ ಏನಾಗುತ್ತೆ ನೋಡಿ, ಇಂತಹ ಭ್ರಷ್ಟ ಅಧಿಕಾರಿಗಳು ಒಂದು ಜೈಲಿಗೆ ಸೇರಿದಾಗ ಮುಂದೆ ಬಂದಂತಹ ಅಧಿಕಾರಿಗೆ ತುಂಬ ಜಾಗೃತೆಯಿಂದ, ತುಂಬ ಒಂದು ಸಾರ್ವಜನಿಕ ಸೇವಾ ಮೌಲ್ಯಗಳು, ನಿಯಮಗಳು, ನೋಲನ್ ಸಮಿತಿ, ಸೊ ನೋಲನ್ ಸಮಿತಿಯ ಅಂಶಗಳನ್ನು ಅನುಷ್ಠಾನ ಮಾಡಿಕೊಂಡು ಅವನು ಟೆಂಡರನ್ನು ಕೊಡ್ತಾನೆ. ಇದಾದ ನಂತರದಲ್ಲಿ ನೀವು ಮತ್ತೊಂದೇನಪ್ಪ ಅಂತಂದರೆ, ನೀವು ಲಂಚ ನೀಡದೆ ಆರ್ಡರ್ ಕಳೆದುಕೊಳ್ಳೋದು ಅಂತಂದರೆ ಏನಾಗುತ್ತೆ ಅಂತಂದರೆ, ಒಂದು ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡದೆ, ನೀವು ಅಲ್ಲಿಂದ ಪಲಾಯನವಾದಾಗುತ್ತೆ. ಪಲಾಯನ ಮಾಡಬಾರ್ದು, ನೀವು ಲಂಚ ನೀಡದೆ ಪಡ್ಕೊಳ್ಬೇಕು, ಓಕೆನಾ? ಸೊ ಲಂಚ ನೀಡದೆ ಪಡ್ಕೊಳ್ಬೇಕಾಗುತ್ತೆ. ಮತ್ತು ತದನಂತರದಲ್ಲಿ ಧೈರ್ಯ ಅಂತಕ್ಕಂಥದ್ದು ಬೇಕಿಲ್ಲಿ. ಧೈರ್ಯಂ ಸರ್ವತ್ರ ಸಾಧನಂ, ಇಂತಹ ತತ್ವಗಳನ್ನು ಪಾಲನೆ ಮಾಡಬೇಕು. ತದನಂತರದಲ್ಲಿ ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತಕ್ಕಂತಹ ಪರಿಕಲ್ಪನೆಯನ್ನು ನೀವು ಇಲ್ಲಿ ಅನುಷ್ಠಾನಕ್ಕೆ ತರಬೇಕು. ಕಂಪನಿಯ ಸಮಗ್ರತೆ, ಕಂಪನಿಯ ನಿಷ್ಠೆಗೆ ಬೇರೆ ಟೆಂಡರ್ ಸಿಗುವ ಅವಕಾಶ ಹೆಚ್ಚುತ್ತವೆ. ಇದಾದ ನಂತರದಲ್ಲಿ ಈ ಒಂದು ಖಾಸಗಿ ಕಂಪನಿಗಳು ಏನು ಮಾಡಬೇಕಪ್ಪ ಅಂತಂದರೆ, ನಾನು ಪದೇ ಪದೇ ಸುಮಾರು 20 ಬೇರೆ ಬರೆಸಿದ್ದೀನಿ. ಕುಮಾರಮಂಗಲಂ ಬಿರ್ಲಾ ಸಮಿತಿಯ ಶಿಫಾರಸುಗಳನ್ನು ಈ ಖಾಸಗಿ ಕಂಪನಿಗಳು ಅನುಷ್ಠಾನ ಮಾಡಿಕೊಂಡಾಗ ಅವು ಸರಿದಾರಿಯಲ್ಲಿ ಹೋಗುತ್ತೆ. ಸರಿದಾರಿಯ ಮೂಲಕ ಸರಿಗುರಿಯನ್ನು ತಲುಪ್ತಕ್ಕಂಥದ್ದು ಒಂದು ಉತ್ತಮವಾದ ಸಂದೇಶ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಇನ್ನೂ ಒಂದು ತತ್ವವನ್ನು ಮೆನ್ಷನ್ ಮಾಡಬೇಕು. ಉತ್ತಮ ಮಾರ್ಗ ಯಾವುದಪ್ಪ ಅಂದರೆ ಚಾಣಕ್ಯ ನೀತಿಯನ್ನು ಹೇಳಬೇಕು. ಚಾಣಕ್ಯ ನೀತಿ ಅಂದರೆ ಏನಪ್ಪ ಅಂತಂದರೆ ಸಾಮ, ದಾನ, ಭೇದ, ದಂಡ. ಸಾಮ, ದಾನ, ಭೇದ, ದಂಡ. ಸೊ ಈ ತತ್ವವನ್ನು ನೀವು ಅನುಷ್ಠಾನ ಮಾಡಬೇಕು ಅಧಿಕಾರಿ ಮೇಲೆ. ನೋಡಿ, ಫಸ್ಟ್ ಅಧಿಕಾರಿನ ಕನ್ವಿನ್ಸ್ ಮಾಡಬೇಕು, ಸರ್ ಈ ಥರ ಅಲ್ಲ, ದಯವಿಟ್ಟು ನಮ್ಮ ಕಂಪನಿ ಯಾವುದ್ರಲ್ಲಿ ಕಡಿಮೆ ಇದೆ ಹೇಳಿ ಅಂತೇಳಿ. ನೆಕ್ಸ್ಟು ದಾನ. ಸೊ ಅವ್ರಿಗೆ ಸರ್ ನೀವು ಟೆಂಡರ್ ಕೊಡಿ, ಇದು ಲಂಚ ಅಂತಲ್ಲ, ಒಂದು ಒಳ್ಳೆ ಕಡೆ ಊಟ ಮಾಡೋಣ, ಓಕೆನಾ? ಸೊ ನೆಕ್ಸ್ಟು ನಿಮ್ಮ ಇದೇ ಗೌರ್ಮೆಂಟ್ ಇಲಾಖೆಗೆ ಈಗೇನು ಇದೆಯಲ್ಲ ರೇಟ್, ಅದಕ್ಕಿಂತ ಕಡಿಮೆ ರೇಟಲ್ಲಿ ಕೊಡ್ತೀವಿ. ಈಗ 20 ರೂಪಾಯಿ ಪರ್ ಯೂನಿಟ್ ಕೊಟ್ಟರೆ ನೆಕ್ಸ್ಟ್ 18 ರೂಪಾಯಿ ಪರ್ ಯೂನಿಟ್ ಕೊಡ್ತೀವಿ. ಇದರಿಂದ ಸರ್ಕಾರಕ್ಕೂ ಲಾಭ, ನಮಗೂ ಲಾಭ ಅಂತೇಳಿ ಸಾಮ, ದಾನ, ಭೇದ, ದಂಡ. ಲಾಸ್ಟಿಗೆ ದಂಡ ಅಂತಂದರೆ ಲೋಕಾಯುಕ್ತ, CBI ಸಂಸ್ಥೆ, ಲೋಕಪಾಲ್ ಸಂಸ್ಥೆಗೆ ದೂರನ್ನು ದಾಖಲಿಸಿ ಆ ಭ್ರಷ್ಟ ಅಧಿಕಾರಿಯನ್ನು ಮನೆಗೆ ಕಳಿಸ್ತಕ್ಕಂಥದ್ದು ಒಂದು ಉತ್ತಮವಾದ ಮಾರ್ಗ. ಓಕೆ, ಸೊ ಹೀಗೆ ನೀವು ಕೇಸ್ ಸ್ಟಡೀಸ್ನ ಸಾಲ್ವ್ ಮಾಡಬೇಕಾಗುತ್ತೆ. ಸೊ ಇದೇ ರೀತಿಯಲ್ಲಿ ನೀವು ಸಾಲ್ವ್ ಮಾಡ್ಕೊಂತ ಹೋಗಿ. ಇಲ್ಲ ಅಂದರೆ general ಆಗಿ ಆನ್ಸರ್ಸ್ ಬರೆದಿರ್ತೀರ, general ಆಗಿ ಆನ್ಸರ್ಸ್ ಬರ್ತಕ್ಕಂಥದ್ದು ತುಂಬ ತಪ್ಪಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನನ್ನ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಓದ್ಕೊಳ್ಳಿ. ಎಥಿಕ್ಸನ್ನು ನೀವು 170 to 180 ಮಾಡಿದಾಗ you will get a very good rank. So ಈ ಗುಡ್ ರ್ಯಾಂಕ್ ಬರಬೇಕಂದ್ರೆ keywords, concepts, keywords and concepts, keywords and concepts. ಈ ಕಾನ್ಸೆಪ್ಟ್ಗಳನ್ನ ನೋಡಿ ಒಂದೇ ಕೇಸ್ ಸ್ಟಡೀಸಲ್ಲಿ ಎಷ್ಟು ತಂದಿದ್ದೀನಿ. ನೀವು ಸಹ ಇದೇ ಥರ ತಂದು ಆನ್ಸರ್ಸನ್ನು ತುಂಬ ಪ್ರಬಲಗೊಳಿಸಿ. ಮತ್ತೊಮ್ಮೆ ಈ ಆನ್ಸರ್ಸನ್ನು ಬರೆದಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಏನಕ್ಕೆ ಅಂದರೆ ಅವರು ಟ್ರೈ ಮಾಡಿದ್ದಾರೆ. ನಾನು ಯಾರ್ಯಾರು ಟ್ರೈ ಮಾಡ್ತಾರಲ್ಲ ಅವರು ಅವ್ರ ಪಕ್ಷ ನಂದು. ಸೊ ಬರೆಯದೇ ಇರ್ತಕ್ಕ ಟ್ರೈ ಮಾಡಲ್ಲ ಅವ್ರಿಗೆ ನಾನು ವಿರೋಧ ಪಕ್ಷ. ಓಕೆ, ಸೊ ethics ಕ್ಲಾಸಿಗೆ ಜಾಯ್ನ್ ಆಗಬೇಕಂದ್ರೆ ಮೇಲೆ ಕೊಟ್ಟಂತಹ ನಂಬರನ್ನು ತಾವು ಕಾಲ್ ಮಾಡ್ಬೋದು.